ನಲವತ್ತೊಂಬತ್ತು ನಲವತ್ತೊಂಬತ್ತಕ್ಕೆ ಮೂರು ಲಕ್ಷ. ಇನ್ನೊಂದ್ಸಲ ಬಂದು ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ ಏಸು ನೂರ ಅರವತ್ತೈದು, ತೊಂಬತ್ಮೂರು, ತೊಂಬತ್ಮೂರಕ್ಕೆ ಆರು ಲೆಸ್ಸು, ತೊಂಬತ್ಮೂರಕ್ಕೆ ಆರು ಲೆಸ್ಸು, ತೊಂಬತ್ಮೂರಕ್ಕೆ ಆರು ಲೆಸ್ಸು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐದು ರೂಪಾಯಿ, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತು ರೂಪಾಯಿ, ನಾನೂರ ಐವತ್ತು ರೂಪಾಯಿ ಅಂತ. ಮುನ್ನೂರ ಅರವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಏಸು. ಎಂಬತ್ತೊಂಬತ್ತಕ್ಕೆ ಆರು ಲೆಸ್ಸು, ಎಂಬತ್ತೊಂಬತ್ತಕ್ಕೆ ಆರು ಲೆಸ್ಸು, ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ ಏಸು. ನಲವತ್ತಕ್ಕೆ ಮೂರು ಲೆಸ್ಸು ಬೇಟ್ ನಾನೂರು ರೂಪಾಯಿ, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು ರೂಪಾಯಿ ಎ ಪಿ. ಮೂರು ಲೆಸ್ಸು, ಮೂವತ್ತೊಂಬತ್ತಕ್ಕೆ ಮೂರು ಲೆಸ್ಸು ಬೇಟ್ ಮುನ್ನೂರು, ಮುನ್ನೂರ ಐವತ್ತು, ನಾನೂರು, ನಾನ್ ನಾ ಮೂರು ಲೆಸ್ ಕೊಟ್ಟಿನ ಅಷ್ಟೇ, ಇನ್ನೇನು.
ಬರ್ತಿಲ್ಲ ಕಣ ಬಜೆ. ಅದಕ್ಕೆ ಕೊಟ್ರ.
ಹಾ, ಮೂವತ್ತೊಂಬತ್ತಕ್ಕೆ ಮೂರು ಲೆಸ್ ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ನಾನೂರ ತೊಂಬತ್ತೈದು ರೂಪಾಯಿ ಎ ಪಿ.
ಐದು ಐದು ರೂಪಾಯಿ ಬಿಡಪ್ಪ.
ನೂರ ಐವತ್ತು, ನೂರ ಐವತ್ತೈದು, ನೂರ ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಎ ಪಿ.
ಇನ್ನೂರ ಐವತ್ತು ಬಿಡು.
बड़े बड़े पतंग करिया।
ಮೂವತ್ತೈದಕ್ಕೆ ಎರಡೂವರೆ ಲೆಸ್ ಬೇಟ್.
ಮೂವತ್ತೈದಕ್ಕೆ ಎರಡೂವರೆ ಲೆಸ್ಸು ಬೇಟ್ ಮುನ್ನೂರು ರೂಪಾಯಿ. ಮೂವತ್ತೈದಕ್ಕೆ ಎರಡೂವರೆ ಲೆಸ್ಸು.
ಮುನ್ನೂರು ರೂಪಾಯಿ ಬಿಡು.
ಮುನ್ನೂರು, ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲ್ವತ್ತು, ನಾನೂರ ನಲ್ವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಎ ಪಿ. ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಕೆ ಎಂ ಬರೆಯಪ್ಪ. ನಲವತ್ತ ಆರೂವರೆ, ನಲವತ್ತಾರೂವರೆ, ನಲವತ್ತಾರೂವರೆಗೆ ಮೂರುವರೆ ಲೆಸ್ಸು ಬೇಟ್.
ಮುನ್ನೂರು.
ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂ- ನಾನೂರ ಮೂವತ್ತೈದು, ನಾನೂರ ನಲ್ವತ್ತು, ನಾನೂರ ನಲ್ವತ್ತು ರೂಪಾಯಿ ಎ ಪಿ.
ಐದು.
ಬೇಟ್. ಹನ್ನೊಂದಕ್ಕೆ ಒಂದು ಲೆಸ್ಸು ರೂಪಾಯಿ, ಎತ್ತ ಬನ್ನಿ. ರೂಪಾಯಿ, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು ರೂಪಾಯಿ ಎ ಪಿ. ಎಂಟಕ್ಕೆ ಮೂರು ಲೆಸ್ಸು ಇನ್ನ ಸುರೇಲಪ್ಪ ಲೆಸ್ಸು ಬೇಟ್. ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು ರೂಪಾಯಿ, ನಾನೂರ ಹದಿನೈದು ರೂಪಾಯಿ, ನಾನೂರ ಹದಿನೈದು ರೂಪಾಯಿ ಎಸ್ ಕೆ ಪಿ. ಐವತ್ತು, ಐವತ್ತಕ್ಕೆ ಮೂರು ಲೆಸ್ಸು, ಐವತ್ತಕ್ಕೆ ಮೂರು ಲೆಸ್ಸು ಬೇಟ್. ಐವತ್ತಕ್ಕೆ ಮೂರು ಲೆಸ್ಸು. ಮುನ್ನೂರು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲ್ವತ್ತು, ನಾನೂರ ನಲ್ವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು ರೂಪಾಯಿ.
ಸಾಕಲ್ಲ.
ಮುನ್ನೂರ ಅರವತ್ತು, ಮುನ್ನೂರ.
ಇದ್ದೀರಲ್ಲ ಎಷ್ಟು? ನೂರ ಎಂಬತ್ತು,
ಮುನ್ನೂರು ರೂಪಾಯಿ.
ನೂರ ಎಂಬತ್ತಾರಕ್ಕೆ ಹನ್ನೆರಡು ಲಕ್ಷ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ಎಂಬತ್ತೈದು ರೂಪಾಯಿ ಕೆ ಎಮ್.
ಐವತ್ತು. ಐದು. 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 ಮೂರು ಸೇರು ಮಾಡು, ಎಂಬತ್ನಾಲ್ಕು ಮಾಡು.
ನೂರ ತೊಂಬತ್ತೇಳಕ್ಕೆ ನೂರ ತೊಂಬತ್ತೇಳಕ್ಕೆ ಹನ್ನೆರಡು ಲೆಸ್ಸು.
ನಾನ್ನೂರು ರೂಪಾಯಿ.
ನೂರ ತೊಂಬತ್ತೇಳಕ್ಕೆ ಹನ್ನೆರಡು ಲೆಸ್ಸು ಬೇ ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ ಎಸ್ ಎಂ ಎಸ್.
ಇಪ್ಪತ್ತು. ಮೂವತ್ತು. ನಲವತ್ತು.